ನಮಸ್ಕಾರ ವೀಕ್ಷಕರೇ, ಹೇಗಿದ್ದೀರಾ? ನನ್ನ ಚಾನಲ್ಗೆ ಸ್ವಾಗತ. ನಾನಿವತ್ತು ಒಂದು ಒಳ್ಳೆ ಹೋಟೆಲ್ ಸ್ಟೈಲ್ನಲ್ಲಿ ಗರಿಗರಿಯಾದಂಥ ಪಡ್ಡನ್ನ ಮಾಡ್ತಾಯಿದ್ದೀನಿ. ನಾನು ಕರೆಕ್ಟಾಗಿ ಯಾವ ರೀತಿ ಅಕ್ಕಿ ಅದೆಲ್ಲ ಅಳತೆನ, ಅಕ್ಕಿ ಬೇಳೆ ಎಲ್ಲ ಹಾಕ್ತೀವಲ್ವ, ಸೊ ಅದು ಕರೆಕ್ಟ್ ಅಳತೆನಲ್ಲಿ ಉಬ್ಬಿ ಬರೋ ರೀತಿಯಲ್ಲಿ ಯಾವ ರೀತಿ ಮಾಡೋದು, ತುಂಬ ಸ್ಪಂಜಿಯಾಗಿ ನೀವೇ ನೋಡ್ತಾ ಇದ್ದೀರಾ, ಸ್ಪಂಜ್ ರೀತಿಯಾಗಿ ಸಖತ್ತಾಗಿ ಬರುತ್ತೆ ಮಾತ್ರ. ಸೊ ಅದೇ ರೀತಿಯೇ ನಿಮಗೆ ಹೇಳ್ಕೊಡ್ತಾ ಇದ್ದೀನಿ, ನೋಡ್ಕೊಳ್ಳಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಮೊದಲೇದಾಗಿ ನಾವು ಇದನ್ನು ಪಡ್ಡು ಮಾಡಬೇಕು ಅಂತಂದರೆ ಒಂದಿನದ ಮುಂಚೆನೇ ನಾವು ಎಲ್ಲ ತಯಾರಿನೂ ಮಾಡ್ಕೋಬೇಕಾಗತ್ತೆ. ಸೊ ಹಂಗಾಗಿ ನಾನು ಕೇವಲ ಒಂದು 2 ಲೋಟದಷ್ಟು ಅಕ್ಕಿನ ಹಾಕ್ಕೊಂಡಿದ್ದೀನಿ, ರೇಷನ್ ಅಕ್ಕಿನೇ ಬಳಸಿದ್ದೀನಿ, ಚೆನ್ನಾಗೇ ಬರುತ್ತೆ. ಮತ್ತು ಒಂದು ಅರ್ಧ ಕಪ್ನಷ್ಟು ನಾನು ಉದ್ದಿನ ಬೇಳೆನ ಹಾಕೋತಾ ಇದ್ದೀನಿ, ಮತ್ತು ಒಂದು 2 ಸ್ಪೂನಷ್ಟು ಕಡಲೆಬೇಳೆನ ಹಾಕಿದ್ದೀನಿ, ಮತ್ತು ಒಂದೇ ಒಂದು ಸ್ಪೂನು ಮೆಂತೆಕಾಳನ್ನು ಹಾಕ್ತಾಯಿದ್ದೀನಿ. ಮೆಂತೆಕಾಳು ಜಾಸ್ತಿ ಹಾಕ್ಬಾರ್ದು, ಇಲ್ಲಾಂದರೆ ತುಂಬ ಇಸ ಬಂದ್ಬಿಡುತ್ತೆ ಅದು ಕಹಿ ಟೇಸ್ಟು. ಸೊ ಮತ್ತೆ ಒಂದು ಅರ್ಧ ಕಪ್ಪಷ್ಟು ಅವಲಕ್ಕಿನ ಸೇರಿಸ್ಕೋತಾ ಇದ್ದೀನಿ. ಅವಲಕ್ಕಿ ಹಾಕೋದ್ರಿಂದ ಉಬ್ಬಿ ಚೆನ್ನಾಗಿ ಸಾಫ್ಟಾಗಿ ಬರುತ್ತೆ ಇದು. ಸೊ ಇದನ್ನೆಲ್ಲ ಹಾಕಿ ಇವಾಗ ನೀರಲ್ಲಿ ಚೆನ್ನಾಗಿ ತೊಳ್ಕೊಬೇಕಾಗುತ್ತೆ ನಾವು ಒಂದ್ಸಲ. ಸೊ ಅದು ರೇಷನ್ ಅಕ್ಕಿ ಆಗಿರೋದ್ರಿಂದ ಸ್ವಲ್ಪ ಪೌಡ್ರು ಅದೆಲ್ಲ ಜಾಸ್ತಿ ಇರುತ್ತೆ. ಸೊ ಹಂಗಾಗಿ ಒಂದು 2ರಿಂದ 3 ಸಲ ಅಂತೂ ನೀವು ತೊಳೆದ್ರೆ ಚೆನ್ನಾಗಿ ಬರುತ್ತೆ. ಇದನ್ನೆಲ್ಲ ತೊಳೆದಾದ್ಮೇಲೆ ನೀವು ಇದನ್ನು ಮಿನಿಮಮ್ ಒಂದು 6 ಅವರ್ ಅಂತೂ ನೀವು ಬಿಡಬೇಕಾಗುತ್ತೆ, ನೆನೆ ಇಡಬೇಕಾಗುತ್ತೆ. ಸೊ ನಾವು ಈಗ ತಿರುಗ್ ದಿನ ಬೆಳಗ್ಗೆ ಮಾಡ್ತಾಯಿದ್ದೀವಿ ಅಂದರೆ ಒಂದಿನ ಮುಂಚೆನೇ ಬೆಳಗ್ಗೆನೇ ಈ ರೀತಿಯಾಗಿ ನೆನೆ ಇಡಬೇಕಾಗುತ್ತೆ. ಸೊ ಈ ರೀತಿ ನೆನೆ ಇಟ್ಟು ಬಿಡಬೇಕಾಗುತ್ತೆ ಇದನ್ನು. ಈಗ ನಾನು ಬೆಳಗ್ಗೆ ನೆನೆ ಇಟ್ಟಿದ್ದೀನಿ ಇವಾಗ. ಈಗ ರಾತ್ರಿ ಹೊತ್ತು ನಾನು ಇವಾಗ ವೀಡಿಯೋ ತೋರಿಸ್ತಾ ಇರೋದು. ಈಗ ರಾತ್ರಿ ಅಷ್ಟೊತ್ತಿಗೆ ಒಂದು ಎಷ್ಟು 8 ಅವರ್ ಅಂತೂ ಬಿಟ್ಟಿದ್ದೀನಿ. ಇವಾಗ ಬೆಳಗ್ಗೆ 10 ಗಂಟೆಗೆ ನೆನೆ ಹಾಕಿದ್ದು, ರಾತ್ರಿ 8 ಗಂಟೆಗೆ ಇವಾಗ ಇದನ್ನು ರುಬ್ಕೋಬೇಕಾಗುತ್ತೆ ಇವಾಗ. ಸೊ ಈಗ ಆಲ್ರೆಡಿ ಅಕ್ಕಿ ಎಲ್ಲ ಮೆತ್ತಗೆ ಚೆನ್ನಾಗಿ ನೀರಲ್ಲಿ ನೆನ್ಕೊಂಡಿರುತ್ತೆ. ಇವಾಗ ನಾವು ರುಬ್ಬಬೇಕಾಗುತ್ತೆ. ರುಬ್ಬೋದು ಯಾವ ರೀತಿ ಅಂತ ನಾನು ನಿಮ್ಗೆ ಹೇಳ್ತೀನಿ. ಒಂದು ಹನಿನೂ ಕೂಡ ನೀವು ನೀರು ಹಾಕೋ ಹಂಗಿಲ್ಲ, ನೀರು ಹಾಕೊಳ್ಳೇಬಾರ್ದು ಅಂತ ಏನಿಲ್ಲ. ಏನಕ್ಕೆ ಅಂತಂದರೆ ಅದು ಚೆನ್ನಾಗಿ ಉಬ್ಬಿ ಬರಬೇಕು ಅಂತಂದರೆ ಒಳ್ಳೆ ಸಾಫ್ಟಾಗಿ ಚೆನ್ನಾಗಿ ನಿಜವಾದ ಪಡ್ಡಿನ ಫ್ಲೇವರು, ಪಡ್ಡು ಯಾವ ರೀತಿ ಇರುತ್ತೋ ಆ ರೀತಿ ಬರಬೇಕು ಅಂತಂದರೆ ನೀರು ಹಾಕ್ಬಾರ್ದು. ನೀವೀಗ ನೋಡ್ತಾ ಇದ್ದೀರಾ, ನಾನು ನೀರು ಹಾಕದೆ ಬರೀ ರೈಸ್ ಅಷ್ಟೇ ಹಾಕ್ಕೊಂಡು ರುಬ್ಬಿದ್ದೀನಿ. ಸೊ ಈ ರೀತಿ ಗಟ್ಟಿಯಾಗಿ ಬರಬೇಕು, ಹಂಗಾದ್ರೆ ಮಾತ್ರ ಸಖತ್ತಾಗಿ ಬರುತ್ತೆ ಪಡ್ಡು. ಸೊ ನಾವು ರುಬ್ತೀವಲ್ವ, ಇದನ್ನು ದೋಸೆ ಹಿಟ್ಟಿಗಿಂತ ಒಂಚೂರು ದಪ್ಪನಾಗಿ ಒಂದು ರೀತಿ ಇಡ್ಲಿಗೆ ನೀವು ರುಬ್ತೀರಲ್ವ, ಸೊ ಆ ರೀತಿ ಅಕ್ಕಿ ಕಾಳೆಲ್ಲ ಕೈಗೆ ಸಿಗ್ತಾ ಇರ್ಬೇಕದು. ಫುಲ್ಲು ಸಣ್ಣಕ್ಕೂ ಆಗಿರಬಾರ್ದು, ನುಣ್ಣಗೆ, ಫುಲ್ಲು ಗಟ್ಟಿನೂ ಇರಬಾರ್ದು, ಹಂಗೆ ದಪ್ಪ ದಪ್ಪನ ಕಾಳಂಗುವ. ಸೊ ಮೀಡಿಯಮ್ಮಾಗಿ ನೀವು ರುಬ್ಕೋಬೇಕಾಗುತ್ತೆ. ರುಬ್ಕೊಂಡು ಈಗ ಒಂದು 4ರಿಂದ 5 ಸಲ ನಾನು ರುಬ್ಕೊಂಡಿದ್ದೀನಿ, ಸಣ್ಣ ಜಾರಾಗಿರೋದ್ರಿಂದ. ಸೊ ಈ ರೀತಿ ಎಲ್ಲನೂ ರುಬ್ಕೊಳ್ಳಿ ಚೆನ್ನಾಗಿ. ಮತ್ತು ಪಡ್ಡಿಗೆ ಆಗಲಿ ಅಥವಾ ದೋಸೆಗೆ ಆಗಲಿ ಉದ್ದಿನಬೇಳೆ ಎಷ್ಟು ಹಾಕ್ತೀವೋ ಅಷ್ಟು ರುಚಿ ಇದು. ಸೊ ಇವಾಗ ಎಲ್ಲ ರುಬ್ಬಿದ್ವಲ್ವ, ಈಗ ಇದಕ್ಕೆ 1 ಚಮಚ ಸಕ್ಕರೆನ ಹಾಕೋತಾ ಇದ್ದೀನಿ. ಸಕ್ಕರೆ ಜಾಸ್ತಿನೂ ಆಗಬಾರ್ದು, ಇಲ್ಲ ಫುಲ್ಲು ಸ್ವೀಟ್ ಫ್ಲೇವರ್ ಆಗಿಬಿಡುತ್ತೆ. ಸೊ ಹಂಗಾಗಿ 1 ಚಮಚ ಸಕ್ಕರೆ ಮತ್ತು 1 ಸ್ಪೂನಷ್ಟು ನಾನು ಉಪ್ಪನ್ನು ಬಳಸ್ತಾ ಇದ್ದೀನಿ. ನೆಕ್ಸ್ಟು ಅಡುಗೆ ಸೋಡಾ ಹಾಕ್ತಾ ಇದ್ದೀನಿ, ಯಾಕಂದರೆ ಈ ಚಳಿಗಾಲದಲ್ಲಿ ಉಬ್ಬಿ ಬರೋದಿಲ್ಲ ಅದು. ಸೊ ಅದಕ್ಕೋಸ್ಕರ ನಾವೇ ಉಬ್ಬಿಸ್ಬೇಕು ಅಂತಂದರೆ ಸ್ವಲ್ಪ ಅಡುಗೆ ಸೋಡಾ ಬಳಸಬೇಕಾಗುತ್ತೆ. ಸೊ ಅದನ್ನೆಲ್ಲ ಹಾಕಿ ಇವಾಗ ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡಬೇಕಾಗುತ್ತೆ. ನೀವು ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಬಿಟ್ರೆ ಮುಗೀತು. ನೆಕ್ಸ್ಟ್ ನಾನು ಈಗ ರಾತ್ರಿ ಹೊತ್ತು ಮಾಡಿ ಇಡ್ತಾ ಇರೋದು ಇದನ್ನು. ಈಗ ನಾನು ಪಡ್ಡನ್ನು ಬೆಳಗ್ಗೆ ಹೊತ್ತು ಹಾಕ್ತೀವಿ. ಸೊ ಹಂಗಾಗಿ ಇದನ್ನು ಒಂದು 8 ಅವರ್ ಅಂತೂ ಬಿಡಬೇಕಾಗತ್ತೆ. ಸೊ ನೋಡ್ತಾ ಇರ್ಬೋದು, ಹಂಗೆ ಗಟ್ಟಿ ಇದೆ ಚೆನ್ನಾಗಿ.
ಸೊ ಹಿಂಗೆ ಬಿಡಬೇಕಾಗತ್ತೆ. ಯಾವ ರೀತಿಯಾಗಿ ನೀರು ಕೂಡ ಮತ್ತೇನು ಮಿಕ್ಸ್ ಮಾಡೋಕ್ಕೋಗ್ಬೇಡಿ. ನೀವು ಪಡ್ಡು ಯಾವಾಗ ಮಾಡ್ತೀರಲ್ವ ಅವಾಗ ಬೇಕಾದರೆ ಒಂದು ಸ್ವಲ್ಪ ನೀರನ್ನ ಮಿಕ್ಸ್ ಮಾಡ್ಕೊಳ್ಳಿ, ನಡೆಯುತ್ತೆ. ನಾವಿದನ್ನು ಪಡ್ಡು ಮಾಡಬೇಕಾದ್ರೂ ಕೂಡ ಮಿಕ್ಸ್ ಮಾಡ್ಕೋಬೋದು. ಬಟ್ ಏನು ಅಂತಂದರೆ ಚೆನ್ನಾಗಿ ಕರಗುತ್ತೆ ಅನ್ನೋ ಕಾರಣಕ್ಕೆ ನಾವು ರಾತ್ರಿ ಹೊತ್ತೇ ಮಾಡಿ ಇಡ್ತಾ ಇದ್ದೀನಿ, ಮುಂಚೆನೇ ಚೆನ್ನಾಗಿ ಕರಗಿರುತ್ತೆ ಅನ್ನೋ ಕಾರಣಕ್ಕೆ. ಈಗ ಪಡ್ಡು ಯಾವ ರೀತಿ ಮಾಡೋದು ಅಂತ ನೋಡ್ಕೊಳ್ಳೋಣ ಬನ್ನಿ. ಓಕೆ, ಇವಾಗ ಪಡ್ಡು ನಿಟ್ಟು ಯಾವ ರೀತಿ ಉಬ್ಬಿ ಬಂದಿದೆ ನೀವೇ ನೋಡ್ತಾ ಇದ್ದೀರಾ. ಸಖತ್ತಾಗಿ ಉಬ್ಬಿದೆ ಮಾತ್ರ. ಈ ರೀತಿಯಾಗಿ ಬಂದರೆ ಐತಲ್ಲ ಪರ್ಫೆಕ್ಟಾಗಿ ಬಂದಿದೆ ಅಂತ ಅರ್ಥ. ಅದು ಪಡ್ಡು ಮಾಡೋಕ್ಕೂ ಮುಂಚೆ ನಾವು ಕೆಲವೊಂದೊಂದು ಐಟಮ್ಸನ್ನು ಇದಕ್ಕೆ ಹಾಕ್ಬೇಕಾಗುತ್ತೆ, ಯಾಕಂದರೆ ಇದ್ರ ಫ್ಲೇವರ್ ಒಂಚೂರು ಹೆಚ್ಚಿಸ್ಲಿಕ್ಕೆ. ಸೊ ಅದೇನೇನು ಅಂತ ಹೇಳ್ತೀನಿ, ನೋಡ್ಕೊಳ್ಳಿ. ನಾವು ಪಡ್ಡು ಮಾಡೋ ಒಂದು ಅರ್ಧ ಗಂಟೆ ಮುಂಚೆ ನಾನು ಕಡಲೆಬೇಳೆನ ನೆನೆ ಇಡ್ತಾ ಇದ್ದೀನಿ, ಒಂದು 2ರಿಂದ 3 ಸ್ಪೂನಷ್ಟು. ಏನಕ್ಕೆ ಅಂತಂದರೆ ಇದು ಒಂದು ಸ್ವಲ್ಪ ಮೆತ್ತಗಾದರೆ ಪಡ್ಡು ಮಾಡ್ಬೇಕಾದ್ರೆ ಈಸಿಯಾಗಿ ಚೆನ್ನಾಗಿ ಬೇಯುತ್ತೆ ಅನ್ನೋ ಕಾರಣಕ್ಕೆ. ನೆಕ್ಸ್ಟ್ ಇದಕ್ಕೆ ಒಂದು 2 ಸಣ್ಣ ಈರುಳ್ಳಿನ ಫುಲ್ಲು ಸಣ್ಣದಾಗಿ ಹೆಚ್ಚಿಟ್ಕೊಂಡು ಇವಾಗ ಆ ಪಡ್ಡು ಹಿಟ್ಟಿಗೆ ಹಾಕೋತಾ ಇದ್ದೀನಿ ನಾನು. ಸೊ ಇದು ಹಾಕೋದ್ರಿಂದ ಒಳ್ಳೆ ಫ್ಲೇವರ್ ಸಿಗುತ್ತೆ ಪಡ್ಡು. ಬರೀ ಪಡ್ಡಾದರೆ ಚೆನ್ನಾಗಿರೋದಿಲ್ಲ ಅನ್ನೋ ಕಾರಣಕ್ಕೆ. ಮತ್ತು ಇದು ಸಬ್ಬಸ್ಗೆನ ಸೊಪ್ಪು ಇದು, ಅದನ್ನು ಕೂಡ ಸಣ್ಣದಾಗಿ ಹೆಚ್ಚಿಟ್ಕೊಂಡು ಅದನ್ನು ಕೂಡ ಹಾಕೋತಾ ಇದ್ದೀನಿ. ಮತ್ತೆ ಒಂದು ಸ್ವಲ್ಪ ಕರಿಬೇವನ್ನು ಕೂಡ ನಾನು ಸಣ್ಣ ಸಣ್ಣದಾಗಿ ಅದನ್ನು ಕತ್ತರಿಸಿ ಹಾಕ್ತಾ ಇದ್ದೀನಿ ಇವಾಗ. ಸೊ ಕರಿಬೇವು ಹಾಕೋದ್ರಿಂದನೂ ಒಳ್ಳೆ ಫ್ಲೇವರ್ ಸಿಗುತ್ತೆ ಇದಕ್ಕೆ. ನೆಕ್ಸ್ಟು ಸ್ವಲ್ಪ ಕೊತ್ತಂಬರಿನ ಹಾಕ್ತಾ ಇದ್ದೀನಿ, ಅದು ಕೂಡ 1 ಕಪ್ನಷ್ಟು ಸಣ್ಣದಾಗಿ ಹೆಚ್ಚಿ ಹಾಕ್ತಾ ಇದ್ದೀನಿ. ಈಗ ನಾವೇನು ನೆನೆ ಇಟ್ಕೊಂಡಿದ್ವಲ್ಲ ಬೇಳೆನ, ಸೊ ಅದನ್ನು ಹಾಕೋತಾ ಇದ್ದೀನಿ. ಈ ರೀತಿಯಾಗಿ ಚೆನ್ನಾಗಿ ಮೆತ್ತಗೆ ಅದು ನೆನ್ಕೊಂಡಿರ್ಬೇಕು, ಹಂಗೆ ಮುರಿಬೇಕು ಅದು ಉಗುರಲ್ಲಿ ಹಿಚ್ಕಿ ಕೂಡಲೇ. ಸೊ ಆ ರೀತಿಯಾಗಿ ನೆಂದಾದ್ಮೇಲೆ ಅದನ್ನು ಇವಾಗ ಹಾಕೋತಾ ಇದ್ದೀನಿ. ಸೊ ಇವಿಷ್ಟು ಏನು ಐಟಮ್ಸ್ ಇದಾವಲ್ವಾ, ಇದು ನಿಜವಾದ ಪಡ್ಡಿನ ಒಂದು ಫ್ಲೇವರ್ನ ಹೆಚ್ಚಿಸೋದು ಅಂತ ಹೇಳ್ಬೋದು. ನೋಡ್ತಾ ಇರ್ಬೋದು ನಾವು ಒಂದು ಹನಿ ನೀರು ಹಾಕ್ಲಿಲ್ಲಂಗೆ ರುಬ್ಬಿ ಉಬ್ಸಿರೋದಕ್ಕೆ ಯಾವ ರೀತಿಗೆ ಎಷ್ಟು ಗಟ್ಟಿಯಾಗಿ ಒಂದು ಗಟ್ಟಿಯಾಗಿ ಮೈದಾ ಹಿಟ್ಟು ಬಂದಂಗೆ ಬಂದಿದೆ ಅಂತ. ಸೊ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ಅಂಟ್ಕಂತ ಇದೆ. ಈ ರೀತಿಯಾಗಿ ಬರಬೇಕದು, ಅವಾಗಲೇ ನಿಜವಾದ ಪಡ್ ಫ್ಲೇವರ್ ಸಿಗೋದು. ಸೊ ಇವಾಗ ನಾನು ಎಲ್ಲಾನು ಕೂಡ ಮಿಕ್ಸ್ ಮಾಡ್ತಾ ಇದ್ದೀನಿ ಚೆನ್ನಾಗಿ. ಸೊ ಇವಾಗ ನೀವು ಬೇಕಾದ್ರೆ ನೀರನ್ನು ಮಿಕ್ಸ್ ಮಾಡ್ಕೋಬೋದು. ಸ್ವಲ್ಪ ಗಟ್ಟಿನೇ ಬರಲಿ, ಚೆನ್ನಾಗೇ ಬರಲಿ ಟೇಸ್ಟು ಅನ್ನೋದಾದರೆ ನೀವು ಹಂಗೆ ಬಿಟ್ರೂ ನಡೆಯುತ್ತೆ. ಇಲ್ಲ ಈಡ್ ಬರೋದಿಲ್ಲ ಅನ್ನೋಂಗಿದ್ರೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ನಿಮಗೆ ಎಷ್ಟು ಬೇಕೋ ಅಷ್ಟು ನೀವು ಪಡ್ಡನ್ನು ಮಾಡ್ಕೋಬೋದು. ಸೊ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗುತ್ತೆ. ಫಸ್ಟ್ ಎಲ್ಲ ತರಕಾರಿ ಅವು ಹಾಕಿರೋ ಅಂಥ ಎಲ್ಲ ಪದಾರ್ಥಗಳು ಕೂಡ ಚೆನ್ನಾಗಿ ಹಿಟ್ಟು ಜೊತೆ ಮಿಕ್ಸ್ ಆಗಬೇಕು. ಹಿಟ್ಟು ರೆಡಿಯಾಗಿದೆ. ಇವಾಗ ಪಡ್ಡು ಮಾಡೋಣ. ಈಗ ಹಂಚು ಕಾದಾದ್ಮೇಲೆ ಅದಕ್ಕೆ ಸ್ವಲ್ಪ ಎಣ್ಣೆ ಬಿಟ್ಕೊಂಡು ಈಗ ಸ್ವಲ್ಪ ಸ್ವಲ್ಪನೇ ಹಿಟ್ಟನ್ನ ಹಾಕೋತಾ ಹೋಗೋಣ. ಸೊ ಇವಾಗ ಹಿಟ್ಟನ್ನ ಒಂದು ಸ್ವಲ್ಪ ಉಬ್ಬಿ ಬರುತ್ತಿದ್ದು, ಜಾಸ್ತಿನೇ ಉಬ್ಬಿ ಬಂದಷ್ಟು ಸ್ವಲ್ಪ ದೊಡ್ಡದಾಗಿ ಸೈಜ್ ಬೇಕು ಅಂತಂದರೆ ಜಾಸ್ತಿನೇ ಹಿಟ್ಟು ಹಾಕೊಳ್ಳಿ, ಇಲ್ಲ ಸಣ್ಣ ಸಣ್ಣವೇ ಇರಲಿ ಪಡ್ಡುಗಳು ಅನ್ನೋದಾದ್ರೆ ಸ್ವಲ್ಪ ಸ್ವಲ್ಪನೇ ಹಾಕೊಳ್ಳಿ, ನಡೆಯುತ್ತೆ. ಸೊ ಇವಾಗ ನೀವು ಹಾಕ್ಬೇಕಾದ್ರೆ ಗೊತ್ತಾಗಲ್ಲ, ಸೊ ತೆಗೆದ್ಮೇಲೆ ನಿಮಗೆ ಗೊತ್ತಾಗುತ್ತೆ, ಅದು ಬೆಂದಾದ್ಮೇಲೆ ತೋರಿಸ್ತೀನಿ ನೋಡಿ ಅದನ್ನು.
ಈಗ ಹಿಟ್ಟನ್ನು ಹಾಕಿದ ನಂತರ ನಾನು ಇದಕ್ಕೆ ತುಪ್ಪ ಬಿಡ್ತಾ ಇದ್ದೀನಿ ಮೇಲೆ. ತುಪ್ಪ ಹಾಕೋದ್ರಿಂದ, ತುಪ್ಪ ಅಥವಾ ಬೆಣ್ಣೆ ಯಾವುದನ್ನಾರ ಹಾಕ್ಕೊಳ್ಳಿ, ಅದರಂಥ ಫ್ಲೇವರ್ ಎಲ್ಲೂ ಸಿಗಲ್ಲ ನಿಮಗೆ, ಅಷ್ಟು ರುಚಿಯಾಗಿ ಬರುತ್ತೆ ತುಪ್ಪದ ಫ್ಲೇವರು ತಿನ್ನಬೇಕಾದ್ರೆ. ಸೊ ಹಂಗಾಗಿ ಸ್ವಲ್ಪ ತುಪ್ಪ ಬಳಸ್ತಾ ಇದ್ದೀನಿ ನಾನು. ಸೊ ನೀವು ಕೂಡ ತುಪ್ಪ ಹಾಕ್ಕೊಂಡು ತಿನ್ನಿ, ಭಾಳ ರುಚಿಯಾಗಿರುತ್ತೆ. ಇಲ್ಲ ಅಂತಂದರೆ ತುಪ್ಪ ಇಲ್ಲ ಅಂತಂದ್ರೂ ನಡೆಯುತ್ತೆ ಹಂಗೆ ಕೂಡ. ಸೊ ಈಗ ಬೆಂದಿದೆ, ಇವಾಗ ನೀವೇ ನೋಡ್ತಾ ಇರ್ಬೋದು. ಈಗ ಪಡ್ಡುಗಳನ್ನ ನೀವು ಉಲ್ಟಾ ಸೀದಾ ಮಾಡಿ ನೀವು ಎರಡು ಕಡೆ ಚೆನ್ನಾಗಿ ಬೇಯಿಸ್ಬೇಕಾಗುತ್ತೆ. ಸೊ ಈ ರೀತಿಯಾಗಿ ಚೆನ್ನಾಗಿ ಬಿಟ್ಕೊಳ್ಳುತ್ತೆ ಕೂಡ ಅದು. ಈಗ ಎರಡು ಕಡೆ ನೀವು ಚೆನ್ನಾಗಿ ಬೇಯಿಸೋದ್ರಿಂದ ಒಳ್ಳೆ ಗರಿಗರಿಯಾಗಿ ಎರಡು ಸೈಡ್ ಚೆನ್ನಾಗಿ ತಿನ್ಲಿಕ್ಕೆ ಸಿಗುತ್ತೆ. ಸೊ ಈ ಸೆಂಟ್ರಿಗಿರೋವು ಗ್ಯಾಸ್ ಅಲ್ಲೇ ಉರಿಯುತ್ತಲ್ವ, ಹಂಗಾಗಿ ಸೆಂಟ್ರಿಗಿರೋವೆಲ್ಲ ಫುಲ್ಲು ರೋಸ್ಟ್ ಆಗಿರ್ತವೆ, ಸೈಡಿಗಿರೋವೆಲ್ಲ ಚೆನ್ನಾಗಿ ಬಂದಿರ್ತವೆ. ಈ ರೀತಿಯಾಗಿ ಉಲ್ಟಾಗಿ ಎರಡು ಕಡೆ ನೀವು ಚೆನ್ನಾಗಿ ಬೇಯಿಸ್ಬೇಕಾಗುತ್ತೆ. ಈ ಎರಡು ಕಡೆ ಬೆಂದಾದ್ಮೇಲೆ ಇವಾಗ ಒಂದೊಂದೇ ಪಡ್ಡನ್ನ ನಾವು ತಟ್ಟೆಗೆ ಹಾಕೋತಾ ಹೋಗೋಣ. ಸೊ ನೀಟಾಗಿ ಬಂದಿದ್ದಾವೆ ಚೆನ್ನಾಗಿ. ಎಲ್ಲ ಪಡ್ಡುಗಳನ್ನ ಹಾಕೋತಾ ಇದ್ದೀನಿ ಇವಾಗ. ಈಗ ಪಡ್ಡು ಮಾತ್ರ ಮೇಲ್ಗಡೆ ಗರ್ಗರಿಯಾಗಿ ಒಳಗಡೆ ಮಾತ್ರ ಸ್ಪಂಜ್ ರೀತಿನಲ್ಲಿ ಬಂದಿದೆ. ಸೊ ಈಗ ತಿನ್ನೋದಕ್ಕೆ ನಾನಂತೂ ವೇಟ್ ಮಾಡ್ತಾ ಇದ್ದೀನಿ. ಸೊ ಸಖತ್ತಾಗಿ ಬಂದಿದೆ ಮಾತ್ರ, ಒಳಗಡೆನೂ ಕೂಡ ಸಖತ್ತಾಗಿ ಬಂದಿದೆ. ಸೊ ನೀವೇ ನೋಡ್ತಾ ಇರ್ಬೋದು. ಈ ವಿಡಿಯೋ ಮತ್ತು ರೆಸಿಪಿ ನಿಮಗೆಲ್ಲ ಇಷ್ಟ ಆಗಿರೋ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ. ಮತ್ತು ಕನ್ನಡದವ್ರು ಯಾರ್ಯಾರು ಇದ್ದೀರೋ ಎಲ್ಲ ನನ್ನ ಚಾನಲ್ಗೂ ಕೂಡ ಒಂದು ಸ್ವಲ್ಪ ಸಪೋರ್ಟ್ ಮಾಡಿ. So thanks for watching.